ನಮಸ್ತೆ, ನಾನು ನಂದಬಾಲ. ಮುಕ್ತಕ ಸಂಖ್ಯೆ 7. ಕಣಿನುಡಿಯೇ ಖರೆ ಎಂದು ಎಣಿಸುತ್ತಲಿ ಯೋಚಿಸದೆ, ಕಣಿನುಡಿಯೇ ಖರೆ ಎಂದು ಎಣಿಸುತ್ತಲಿ ಯೋಚಿಸದೆ, ಕಣಿವಚನದೊಳಗಿಳಿದು ಕಟ್ಟಿದರೆ ಬದುಕು. ಅನುದಿನವು ಬೆಂಬಿಡದೆ, ಅನುದಿನವು ಬೆಂಬಿಡದೆ ಕಾಲ ನೆಳೆಯುವ ಪರಿಯು ಕನಸಿನಲು ಕಾಡುವುದು ನಂದಬಾಲ, ಕನಸಿನಲು ಕಾಡುವುದು ನಂದಬಾಲ. ಕಣಿ ನುಡಿ ಅಂದರೆ ಜ್ಯೋತಿಷ್ಯದ ನುಡಿ. ಜ್ಯೋತಿಷ್ಯ ಪ್ರಶ್ನಾಚಿಂತನೆ. ತನ್ನ ಬದುಕಿನ ಪ್ರತಿಯೊಂದು ಹಂತದಲ್ಲೂ ಜ್ಯೋತಿಷಿಗಳ ಬಳಿಗೆ ಓಡಿ ತನ್ನ ಬದುಕನ್ನು ಕಟ್ಟಿಕೊಳ್ಳುತ್ತೇನೆ ಅಂತ ಹೇಳುವ ಭ್ರಮೆಯಲ್ಲಿರುವವರಿಗೆ ಸಮರ್ಪಣೆಯಾದಂತಹ ಈ ಪುಸ್ತಕವಿದು. ಏನು ಗೊತ್ತಾ, ನಾವು ಅಮ್ಮನ ಉದರದೊಳಗೆ ಗರ್ಭಾಂಕುರವಾದ ಕೂಡಲೇ ನಿನ್ನ ಬದುಕು ಹೀಗೆ ಅಂತ ಹೇಳಿ ಅಲ್ಲಿ ದಾಖಲಾಗಿರುತ್ತದೆ, ಬರೆದಿರುತ್ತಾನೆ, ಬ್ರಹ್ಮ ಬರೆದಿರುತ್ತಾನೆ. ಹಾಗೆ ಗರ್ಭದಿಂದ ಹೊರಬರುವಾಗ ನಮ್ಮ ಕಾಲಿಗೆ ಚಕ್ರವನ್ನು ಕಟ್ಟಿರುತ್ತಾನೆ. ಭೂಮಿಯ ಮೇಲೆ ನಾವು ಗರಗರನೆ ಬೆಳಗ್ಗಿನಿಂದ ರಾತ್ರಿಯವರೆಗೆ ತಿರುಗುತ್ತಾ ಇರ್ತೇವೆ. ಈ ಕಟ್ಟಿದ ಚಕ್ರದಲ್ಲಿ ನಾವು ಓಡಾಡ್ತಾನೆ ಇರ್ತೇವೆ. ನಮ್ಮ ತಲೆಯ ಮೇಲೆ ಭೂಮಿಗೆ ಸುತ್ತುತ್ತಾ ಇರುತ್ತವೆ ಗ್ರಹಗತಿಗಳು. ಅವು ನಮ್ಮ ಬದುಕನ್ನು ನಿರ್ಧರಿಸುತ್ತವೆ. ಹಾಗೂ ಆ ಗ್ರಹಗತಿಗಳ ಚಲನೆಯನ್ನು ವ್ಯತ್ಯಾಸ ಮಾಡಲು ಯಾವ ಜ್ಯೋತಿಷಿಗಳಿಂದ ಸಾಧ್ಯವಿಲ್ಲ, ಯಾವ ಪ್ರಶ್ನೆಗಳಿಂದಲೂ ಸಾಧ್ಯವಿಲ್ಲ. ನಾವು ಅನುಭವಿಸಲೇಬೇಕು. ನಮಗೊಂದು ಮಾರ್ಗದರ್ಶನ ಅದು ಕೊಡಬಹುದಷ್ಟೇ ಹೊರತು ಬದುಕನ್ನು ಬದಲಾಯಿಸಲು ಕಣಿವಚನದಿಂದ ಸಾಧ್ಯವಿಲ್ಲ. ಅದೊಂದು ಕನಸಿನಲ್ಲಿ ಅನುದಿನವೂ ಬೆಂಬಿಡದೆ ಕಾಲ ನೆಳೆಯುವ ಪರಿಯು. ದಿನಂ ಪ್ರತಿ ನಮ್ಮ ಕಾಲಿಗೆ ಕಟ್ಟಿದ ಚಕ್ರದಲ್ಲಿ ನಾವು ಓಡಾಡ್ತಾ ಇದ್ದೇವೆ. ಕಾಲ ನಮ್ಮ ಕಾಲನ್ನು ಎಳೆಯುತ್ತಾ ಇದ್ದೇವೆ. ನಾವು ಮುಗ್ಗರಿಸುತ್ತೇವೆ, ಏಳ್ತೇವೆ, ಮುಗ್ಗರಿಸುತ್ತೇವೆ, ಏಳ್ತೇವೆ. ಕನಸಿನಲ್ಲೂ ಕಾಡುವುದು ಈ ಒಂದು ಕಷ್ಟದ ಪರಿಯು ನಮ್ಮನ್ನು ಕನಸಿನಲ್ಲೂ ಕಾಡುತ್ತದೆ ಎನ್ನುವುದು ಈ ಮುಕ್ತಕದ ತಾತ್ಪರ್ಯವಾಗಿರುತ್ತದೆ. ವಂದನೆಗಳು. ಇಷ್ಟವಾಯಿತು ಅಂತ ಹೇಳಿ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್.